ಜೋ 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 ಎಂದು ನಾಲಾಲಿಯನು ಚಂದ ತೂಗುತ್ತಾ ಹಾಡುವೆನು ನೀ ಮಲಗು ಕಂದ. ಜೋ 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 ಎಂದು ನಾಲಾಲಿಯನು ಚಂದ ತೂಗುತ್ತ ಹಾಡುವೆನು ನೀ ಮಲಗು ಕಂದ. ಜೋ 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 ಲಾಲಿ ಜೋ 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 ಲಾಲಿ ಜೋ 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 ಜೋ. ನನ್ನ ಕರುಳ ಕುಡಿಟಿಸಿಲು ನನ್ನ ಕುಲದ ಚಿಗುರು, ನನ್ನ ಮುದ್ದು ಬಂಗಾರಿ ನೀ ನನ್ನ ಉಸಿರು. ನನ್ನ ಕರುಳ ಕುಡಿಟಿಸಿಲು ನನ್ನ ಕುಲದ ಚಿಗುರು, ನನ್ನ ಮುದ್ದು ಬಂಗಾರಿ ನೀ ನನ್ನ ಉಸಿರು. ನೀನ ಕರದೆ ಬೆಳಕು ನೀ ದೀಪ ಮನೆಗೆ, ಮರುಳಾಗದವರಾರು ನಿನ ತೊದಲು ನುಡಿಗೆ. ನೀನ ಕರದೆ ಬೆಳಕು ನೀ ದೀಪ ಮನೆಗೆ, ಮರುಳಾಗದವರಾರು ನಿನ ತೊದಲು ನುಡಿಗೆ. ಜೋ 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 ಎಂದು ನಾಲಾಲಿಯನು ಚಂದ ತೂಗುತ್ತಾ ಹಾಡುವೆನು ನೀ ಮಲಗು ಕಂದ. ಜೋ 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 ಲಾಲಿ ಜೋ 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 ಲಾಲಿ ಜೋ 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 ಜೋ. ಕಾಡಿಗೆಯ ತೀಡಿರುವ ಹಣೆ ಹುಬ್ಬುಗಲ್ಲ, ಸಕ್ಕರೆಯ ರಸಪಾಕ ಸುರಿಸಿರುವೆ ಜೊಲ್ಲ. ಕಾಡಿಗೆಯ ತೀಡಿರುವ ಹಣೆ ಹುಬ್ಬುಗಲ್ಲ, ಸಕ್ಕರೆಯ ರಸಪಾಕ ಸುರಿಸಿರುವೆ ಜೊಲ್ಲ. ಮಡಿಲೇರಿ ನೀನಾಡುತ್ತಿರಲಲ್ಲೇನಾಕ, ಮಡಿಲೇರಿ ನೀನಾಡುತ್ತಿರಲಿಲ್ಲೇನಾಕ. ಕಾಲ್ ಬಡಿದು ನೀನಗಲು ನಾ ಮರೆವೆ ಲೋಕ, ಕಾಲ್ ಬಡಿದು ನೀನಗಲು ನಾ ಮರೆವೆ ಲೋಕ. ಜೋ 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 ಎಂದು ನಾಲಾಲಿಯನು ಚಂದ ತೂಗುತ್ತಾ ಹಾಡುವೆನು ನೀ ಮಲಗೋ ಕಂದ. ಜೋ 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 ಲಾಲಿ ಜೋ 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 ಲಾಲಿ ಜೋ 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 ಜೋ. ಮೆದುವಾಗಿ ಹಾಸಿರುವೆ ತಲೆದಿಂಬ ನಿರಿಸಿ, ಮಲಗೆನ್ನ ಮರಿ ಕೂಸೆ ಹೂನಗೆಯ ಸುರಿಸಿ. ಮೆದುವಾಗಿ ಹಾಸಿರುವೆ ತಲೆದಿಂಬ ನಿರಿಸಿ, ಮಲಗೆನ್ನ ಮರಿಕೂಸೆ ಹೂನಗೆಯ ಸುರಿಸಿ, ಬಾನಿ ನೂರಿನ ಚಂದ್ರನರಮನೆಯ ಕುದುರೆ ಏರುತ್ತ ಬರುತಿಹಳು ಹೊಂಗನ ಸಾನಿದಿರೆ. ಬಾನಿ ನೂರಿನ ಚಂದ್ರನರಮನೆಯ ಕುದುರೆ ಏರುತ್ತ ಬರುತಿಹಳು ಹೊಂಗನ ಸಾನಿದಿರೆ. ಜೋ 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 ಎಂದು ನಾಲಾಲಿಯನು ಚಂದ, ತೂಗುತ್ತಾ ಹಾಡುವೆನು ನೀ ಮಲಗೋ ಕಂದ, ತೂಗುತ್ತಾ ಹಾಡುವೆನು ನೀ ಮಲಗೋ ಕಂದ. ಜೋ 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 ಲಾಲಿ ಜೋ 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 ಜೋ. ಲಾಲಿ ಹಾಡು ಸಾಹಿತ್ಯ ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.